ಸೇದುತ್ತಾ ಕೂತಿರುವಂತ ವ್ಯಕ್ತಿ ಎದುರುಗಡೆ ಅವ್ರ ತಂದೆ ಹೊಂಟಿದ್ದ. ಆ ತಂದೆ ಕಂಡಕ್ಷಣ ಆ ಸೇದುವಂತ ವಸ್ತು ಬಿಸಾಕ್ಲಿಲ್ಲ, ಏನು ವಿಚಾರ ಮಾಡ್ಲಿಲ್ಲ. ಆತ ನೋಡ್ತಾ ಹೋಗ್ತಿದ್ರ ಈತ ಸೇದ್ತಾ ಕೂತಿದ್ದ. ಸ್ವಲ್ಪ ಸಮಯದೊಳಗ ಆ ಸೇದುವಂತ ವ್ಯಕ್ತಿ ಮಗ ಹೊಂಟಿದ್ದ. ಆ ಮಗನ ಕಂಡಕ್ಷಣ ಆ ಸೇದುವಂತ ವಸ್ತು ಹಿಂಗೆ ಬಿಸಾಕದ. ಆ ಬಾಯಿ ಒಳಗಡೆ ಹೊಗಿತ್ತಲ್ಲ, ಆ ಹೊರಗೆ ಬಿಟ್ಟರೆ ಕಂಡಿತ್ತು ಅಂತ ಹೇಳಿ ನುಂಗ್ದ. ಪಕ್ಕದಲ್ಲಿರುವಂತ ವ್ಯಕ್ತಿ ಕೇಳ್ತಾನ, ಅಲ್ಲೋ ನೀನ್ ಜನ್ಮ ಕೊಟ್ಟಿರುವಂತ ತಂದಿಗೆ ಹೆದರ್ಲಾರ್ದವ ಈ ಹುಡುಗಿಗೆ ಹೆದರ್ತಿಯಲ್ಲೋ ಅಂತ ಕೇಳಿದಾಗ ಆತ ಹೇಳ್ತಾನಂತ, ನಮ್ಮಪ್ಪ ಮಾಡುವಂತ ಚಟಗಳನ್ನ ನಾನು ಮಾಡ್ಕೊಂಡ್ ಬಂದಿದ್ದೀನಿ, ಆದ್ರ ಮಾಡಂತ ಚಟ ನನ್ನ ಮಗ ಮಾಡಬಾರ್ದು ಅಂತ ಹೇಳಿ ಹೆದರ್ತೀನಿ ಅಂತ ಹೇಳ್ತಾನಂತ. ನೀವು ಯಾರಿಗೂ ಹೆದರಂತ ಅವಶ್ಯಕತೆ ಇಲ್ಲ. ನೀವು ಯಾರಿಗೆ ಹೆದರ್ ನಡಿಬೇಕು ಅಂತಂತಂದ್ರೆ ನಿಮ್ಮ ಮಕ್ಕಳನ್ನೇ ಹೆದರ್ ನಡಿಬೇಕೆ ಹೊರತಾಗಿ ಬೇರೆ ಯಾರಿಗೂ ಕೂಡ ಹೆದರಂತ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಈ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು ಅಂತಂತಂದ್ರೆ ನೀವು ಮಾಡಂತ ಚಟಗಳು ಮಕ್ಕಳ ಮೇಲೆ ಪರಿಣಾಮ ಬೀರ್ಲಾರ್ದಂಗೆ ನೋಡ್ಕೊಳ್ಬೇಕು. ಅದೇ ಒಂದು ದೊಡ್ಡ ಕೊಡುಗೆ ನಿಮ್ಮದು. ಹಾಗಾಗಿ ಸಣ್ಣ ಸಣ್ಣ ಮಕ್ಕಳೆಲ್ಲ ದುಶ್ಚಟ ಕಲಿತಾ ಇದಾವೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಕಬ್ಬಿಣಂತ ಮಾಂಸಖಂಡ, ಉಕ್ಕಿನಂತ ನರಮಂಡಲ, ಮಿಂಚಿನಂತ ಇಚ್ಛಾಶಕ್ತಿ ಉಳ್ಳವರು ಈ ದೇಶಕ್ಕೆ ಬೇಕಾಗಿದೆ ಅಂತ ಹೇಳ್ತಾರೆ. ಆದ್ರೆ ಈಗ ಏನಾಗ್ತಾ ಇದೆ, ಯುವಕರೆಲ್ಲ ಯಾವ ಕಡೆ ಹೋಗ್ತಾ ಇದಾರೆ? ಬಾಯಿ ತುಂಬಾ ಗುಟಕ, ಮೈಯೆಲ್ಲ ಆಲ್ಕೋಹಾಲ, ತಲೆಯಲ್ಲೆಲ್ಲ ಕಾಮ ಇಟ್ಕೊಂಡ್ಬಿಟ್ಟು ಏನಪ್ಪಾ ಅಂತಂದ್ರೆ ತಮ್ಮ ಸಂಸಾರನ ಹಾಳು ಮಾಡ್ಕೊಂತ ಇದ್ದಾರೆ, ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂತ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಯುವಕರು ಕೂಡ ಒಳ್ಳೆ ರೀತಿಯಲ್ಲಿ ದಷ್ಟು ಪುಷ್ಟಾಗಿ ಬೆಳಿಬೇಕೆ ಹೊರತಾಗಿ ದುಶ್ಚಟಕ್ಕೆ ಬಲಿಯಾಗಿ ಏನಪ್ಪಾ ಅಂದ್ರೆ ತಮ್ಮ ಸಂಸಾರ ಹಾಳು ಮಾಡಬಾರ್ದು. ದೇಶ ಕಟ್ಟಂತ ಯುವಕರು ಏನಪ್ಪಾ ಅಂದ್ರೆ ತಮ್ಮ ಮನೆ ಸಂಸಾರನೇ ಹಾಳು ಮಾಡ್ಕೊಂತ ಇದಾರೆ ಅಂತಂದ್ರೆ ಬಹಳ ಒಂದು ಅವ್ಯವಸ್ಥೆ ಒಳಗಾಗ್ತಾ ಇದಾರೆ, ಅಸಂಸ್ಕೃತಿ ಒಳಗಾಗ್ತಾ ಇದಾರೆ. ಹಾಗಾಗಿ ತಂದೆ ತಾಯಂದ್ರು ದಯವಿಟ್ಟು ಎಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ತಾವು ಮಾಡೋಂತ ದುಶ್ಚಟ ಮಕ್ಕಳ ಮೇಲೆ ಪರಿಣಾಮ ಬೀರ್ಲಾರ್ದಂಗೆ ನೋಡ್ಕೊಂಡ್ರೆ ಮಾತ್ರ ನಿಮ್ಮ ಮಕ್ಕಳು ಒಳ್ಳೆ.